ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಅಮಾವಾಸ್ಯೆಯ ಪ್ರಯುಕ್ತವಾಗಿ ಅಮಾವಾಸ್ಯೆಯ ಸಂದರ್ಭಗಳಲ್ಲಿ ನಿಮ್ಮ ಮನೆಗಳಲ್ಲಿ ಅಥವಾ ಮನಸ್ಸಿನ ಮೇಲೆ ಆಗುವಂತಹ ಪರಿಣಾಮಗಳು ಅಥವಾ ವ್ಯತ್ಯಾಸಗಳ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ಅಮಾವಾಸ್ಯೆಯ ಸಂದರ್ಭಗಳಲ್ಲಿ ಅಥವಾ ಆಸುಪಾಸಿನಲ್ಲಿ, ಅಮಾವಾಸ್ಯೆ ಎರಡು ದಿನ ಹಿಂದೆ ಅಥವಾ ಮುಂದೆ ಅಥವಾ ಅಮಾವಾಸ್ಯೆಯ ದಿನಗಳಲ್ಲಿ ನಿಮ್ಮ ಮನೆಗಳಲ್ಲಾಗಲಿ ಅಥವಾ ನಿಮ್ಮ ಮನಸ್ಸುಗಳ ಮೇಲಾಗಲಿ ಆಗುವಂತಹ ಪರಿಣಾಮಗಳೇನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಯಾಕೆ ಅನ್ನೋದಾದರೆ, ಅಮಾವಾಸ್ಯೆಯ ಸಂದರ್ಭಗಳಲ್ಲಿ ಮನೆಗಳಲ್ಲಿ ಒಂದು ರೀತಿಯ ಘರ್ಷಣೆಗಳಾಗುವಂತಹದ್ದು, ಕಲಹ ಕಲಹಗಳಾಗುವಂತಹದ್ದು, ಮತ್ತು ಏನೋ ಒಂದು ರೀತಿಯ ಕೋಪಗಳು ನಮ್ಮಲ್ಲಿ ಉದ್ಭವ ಆಗುವಂತಹದ್ದು, ಉದ್ವಿಗ್ನ ಪರಿಸ್ಥಿತಿಗಳು ಕಾಡುವಂತಹದ್ದು, ಮತ್ತು ಇದ್ದಕ್ಕಿದ್ದ ಹಾಗೆ ಯಾರೋ ಹತ್ರ ನಾವು ಜಗಳ ಆಡ್ಬಿಡುವಂತಹದ್ದು ಅಥವಾ ಯಾರೋ ನಮ್ಮ ಬಳಿ ಜಗಳಕ್ಕೆ ಬಂದ್ಬಿಡುವಂತಹದ್ದು, ಅಥವಾ ಅಮಾವಾಸ್ಯೆಯ ಆಸುಪಾಸಿನಲ್ಲಿ ಯಾಕೋ ಸಮಾಧಾನ ಇಲ್ಲದೆ ಇರುವಂತಹದ್ದು, ಅಮಾವಾಸ್ಯೆಯ ಸಂದರ್ಭಗಳಲ್ಲಿ ಪೂಜೆ ಮಾಡ್ತೀನಿ ಅನ್ನುವಂತಹ ಮನಸ್ಥಿತಿಗಳು ನಿಮಗಿದ್ರೂ ಹಲವಾರು ಕಾರಣಗಳಿಂದ ಮನೆಗಳಲ್ಲಿ ಪೂಜೆ ಆಗದೇ ಇರುವಂತಹದ್ದು, ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬರ್ತಾ ಇರುವಂತಹದ್ದು, ಮತ್ತು ಅಮಾವಾಸ್ಯೆಯ ಸಂದರ್ಭಗಳಲ್ಲಿ ತುಂಬ ಕಸಿವಿಸಿಗಳಿಗೆ ಒಳಗಾಗುವಂತಹ ರೀತಿಯಲ್ಲಿ ನಮ್ಮ ಕೌಟುಂಬಿಕ ವ್ಯವಸ್ಥೆಗಳಲ್ಲಾಗಲಿ ಅಥವಾ ಮನೆಗಳಲ್ಲಾಗಲಿ ಅಥವಾ ಮನಸ್ಸಿನ ಮೇಲಾಗಲಿ ತುಂಬ ಪರಿಣಾಮಗಳನ್ನು ಬೀರ್ತಾ ಇರುತ್ತೆ. ಹಾಗಿದ್ರೆ ಅಂತಹ ಕೆಲವು ಯೂನಿವರ್ಸಿನ ಜನರಿಗೆ ಯಾವ ರೀತಿಯ ಪರಿಣಾಮಗಳು ಬೀಳ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇರ್ತೀನಿ. ಓಕೆ, ಸೊ ನೀವು ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ನೀವು ಮಾಡಬೇಕಾಗಿರೋದು ಏನಂದರೆ, ಯೂನಿವರ್ಸಿನಲ್ಲಿ ಎರಡು ಗುಂಪು ಅನ್ನೋ ಥರ ಅಥವಾ ನಾನು ನಿಮಗೆ ಎರಡು ಪೈಲ್ಗಳನ್ನು ಅಥವಾ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದೇನೆ. ಆ ಎರಡು ಆಪ್ಷನ್ಸ್ಗಳನ್ನು ಬಹಳ ಕಾನ್ಸಂಟ್ರೇಷನ್ ಇಟ್ಟು ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಾಗಲಿ ಅಥವಾ ನಿಮ್ಮ ಮನೆಗಳಲ್ಲಾಗಲಿ ಯಾವ ರೀತಿಯ ತೊಂದರೆಗಳು ಅಥವಾ ವ್ಯತ್ಯಾಸಗಳು ಆಗ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಆದ್ರೂ ಕೂಡ ನಿಮಗೆ ಆ ಕ್ಯೂರಿಯಾಸಿಟಿ ಇದೆ, ಏನಾಗ್ತಾ ಇದೆ ನಮ್ಮ ಮನೆಗಳಲ್ಲಿ, ಏನಾಗ್ತಾ ಇದೆ ವ್ಯತ್ಯಾಸಗಳು, ನಮ್ಮ ಮನಸ್ಸಿನ ಮೇಲೆ ಏನು ವ್ಯತ್ಯಾಸಗಳಾಗ್ತಾ ಇದೆ ತಿಳ್ಕೋಬೇಕು ಅನ್ನುವಂತಹ ಕ್ಯೂರಿಯಾಸಿಟಿ ನಿಮ್ಮಲ್ಲಿದ್ದರೆ ಆಯ್ಕೆಗಳನ್ನು ಬಹಳಷ್ಟು ಕಾನ್ಸಂಟ್ರೇಷನ್ನಿಂದ ಮಾಡೋದ್ರ ಮೂಲಕ ಉತ್ತರಗಳನ್ನು ನೀವು ಪಡ್ಕೋಬಹುದಾಗಿರತ್ತೆ. ಸ್ಪಿರಿಟ್ಸ್ಗಳು ಕೂಡ ನಿಮಗೆ ರೆಸೋನೇಟ್ ಆಗುವಂತಹ ಉತ್ತರಗಳನ್ನು ಸ್ಪಷ್ಟವಾಗಿಯೇ ಕೊಡ್ತಾರೆ ಅನ್ನುವಂತಹ ರೀತಿಯಲ್ಲಿ ನಾನು ಈ ರೀಡಿಂಗ್ಸನ್ನು ಮಾಡ್ತಾ ಇದ್ದೀನಿ. ಓಕೆ, ಸೊ ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲಿನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ಪಾಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೇಕಾಗತ್ತೆ. ಪೈಲ್ ನಂಬರ್ ಒನ್ ಲೆಮನ್ ಆಗಿರುತ್ತೆ ಮತ್ತು ಪೈಲ್ ನಂಬರ್ ಟೂ ಫೈರ್ ಆಗಿರುತ್ತೆ. ಸೊ ಲೆಮನನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ ಒನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಫೈಯರನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ ಟೂ ಅನ್ನೋ ಥರ ಸೆಲೆಕ್ಟನ್ನು ಮಾಡ್ಕೊಳ್ಳಿ. ಓಕೆ ಓಕೆ ರೀಡಿಂಗನ್ನು ಶುರು ಮಾಡೋಣ. Okay, let start. Okay, so pile number one ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅವರಿಗೆ ನೀವು ಸೆಲೆಕ್ಟ್ ಮಾಡ್ಕೊಂಡಿರೋದು ಲೆಮನ್ ಆಗಿರುತ್ತೆ. ಸೊ ಅಮಾವಾಸ್ಯೆಯ ಸಂದರ್ಭಗಳಲ್ಲಿ ಅಥವಾ ಆಸುಪಾಸುಗಳಲ್ಲಿ ಎರಡು ದಿನ ಹಿಂದೆ ಇರ್ಬೋದು ಅಥವಾ ಎರಡು ದಿನ ಮುಂದೆ ಇರಬಹುದು. ಮತ್ತು ಈ ರೀತಿಯ ಕೆಲವೊಂದು ಸಿಚುಯೇಷನ್ಸ್ಗಳಲ್ಲಿ ನಿಮ್ಮ ಮನೆಗಳಲ್ಲಾಗಲಿ ಅಥವಾ ಮನಸ್ಸುಗಳಲ್ಲಾಗಲಿ ಆಗುವಂತಹ ವ್ಯತ್ಯಾಸಗಳೇನು ಅನ್ನೋದಾದರೆ, ಮೊದಲನೆಯದಾಗಿ ನಿಮಗೆ ಒಂದು ರೀತಿಯ ಇಂಬ್ಯಾಲೆನ್ಸ್ ಅನ್ನೋದು ಶುರು ಆಗತ್ತೆ. ಮನೆಗಳಲ್ಲಿ ತುಂಬ ಜಗಳಗಳಾಗುವಂತಹದ್ದು ಮತ್ತು ಇಂಬ್ಯಾಲೆನ್ಸ್ಗಳಾಗುವಂತಹದ್ದು ಮತ್ತು ಏನೇ ಪ್ರಯತ್ನವನ್ನು ಮಾಡಿದ್ರೂ ಕೂಡ ಮೈಂಡಿನಲ್ಲಿ ಒಂದು ಕ್ಲಾರಿಟಿ ಇರೋದಿಲ್ಲ. ಮತ್ತು ಅದು ಮಾಡೋದ ಇದು ಮಾಡೋದ ಒಂದು ಕನ್ಫ್ಯೂಷನ್ಸ್ ಇರುವಂತಹದ್ದು, ಮತ್ತು ಯಾವುದಕ್ಕೆ ನಾನು ಪ್ರಿಯಾರಿಟೀಸನ್ನು ಕೊಡಬೇಕು ಅನ್ನುವಂತಹ ವಿಚಾರಗಳೇ ಗೊತ್ತಾಗದೆ ಒಂದು ರೀತಿಯ ಇಂಬ್ಯಾಲೆನ್ಸಿನಲ್ಲಿ ಅಥವಾ ಅಸಮತೋಲನಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳಿರುತ್ತೆ. ಯೋಚನೆಗಳಲ್ಲಾಗಲಿ ಒಂದು ಕ್ಲಾರಿಟಿ ಇರೋದಿಲ್ಲ ಅಥವಾ ಮಾತುಗಳಲ್ಲಾಗಲಿ ಕ್ಲಾರಿಟಿ ಇರೋದಿಲ್ಲ. ಯಾಕೆ ಜಗಳಗಳು ಇಷ್ಟೊಂದು ವಿಪರೀತಕ್ಕೆ ಹೋಗ್ತಾ ಇದೆ ಅನ್ನೋದೇ ಕ್ಲಾರಿಟಿಗಳು ನಿಮಗೆ ಗೊತ್ತಾಗ್ತಾನೇ ಇರೋದಿಲ್ಲ. ಒಂದು ರೀತಿಯ ಎಳೆದಾಟಗಳು ಜಾಸ್ತಿ ಇರುತ್ತೆ ಮತ್ತು ಅಸಮತೋಲನಗಳಲ್ಲಿ ತುಂಬ ಒದ್ದಾಡ್ತಾ ಇರ್ತೀರಾ ಅನ್ನುವಂಥದ್ದನ್ನು ರಿಪ್ರೆಸೆಂಟ್ ಮಾಡ್ತಾ ಇದೆ. ಮನಸ್ಸಿನ ಮೇಲೂ ಕೂಡ ಇದೇ ರೀತಿಯ ಪರಿಣಾಮ ಬೀರಿದ್ರೆ ನಿಮ್ಮ ಕೌಟುಂಬಿಕವಾದಂತಹ ಜೀವನದಲ್ಲಿಯೂ ಅಥವಾ ಮನೆಗಳಲ್ಲಿಯೂ ಕೂಡ ಇದೇ ರೀತಿಯ ಇಂಬ್ಯಾಲೆನ್ಸಿನ ರೀತಿಯಲ್ಲಿಯೇ ಇರುತ್ತೆ ಅನ್ನುವಂಥದ್ದನ್ನು ಕಾರ್ಡ್ಸಿನ ಮೂಲಕ ತೋರಿಸ್ತಾ ಇರುವಂತಹದ್ದು. ಇನ್ನೊಂದು ನಿಮಗೆ ಬರ್ತಾ ಇರುವಂತಹದ್ದು ಏನಂದರೆ, ಸಡನ್ ಆದಂತಹ ಒಂದು ರೀತಿಯ ಡಿಸ್ಟ್ರಾಕ್ಷನ್ಸ್ಗಳಾಗ್ಬಿಡುತ್ತೆ. ಅಂದರೆ ಸಡನ್ನಾಗಿ ನಿಮ್ಮ ಮನೆಗಳಲ್ಲಿ ಒಂದು ರೀತಿಯ ಡಿಸ್ಟ್ರಾಕ್ಷನ್ಸ್ಗಳಾಗತ್ತೆ. ಡಿಸ್ಟ್ರಾಕ್ಷನ್ಸ್ ಅಂದರೆ ಅತಿಯಾದ ನೋವುಗಳು ಉಂಟಾಗುವಂತಹದ್ದು, ಮೇಲಿಂದ ಮೇಲೆ ಜಗಳಗಳ ಜೊತೆಗೆ ಒಬ್ರಿಗೊಬ್ಬರಿಗೆ ಸಂಘರ್ಷಗಳನ್ನು ಮಾಡಿಕೊಳ್ಳೋದು, ನಿಮ್ಮ ಮನಸ್ಸಿನ ಮೇಲೆ ಅತಿ ನೋವನ್ನುಂಟು ಮಾಡುವಂತಹದ್ದು ಅನ್ನುವಂತಹದ್ದು, ದೈಹಿಕವಾದಂತಹ ಘರ್ಷಣೆಗಳನ್ನು ಕೂಡ ಕೆಲವೊಬ್ಬರು ಯೂನಿವರ್ಸಿನಲ್ಲಿ ನೀವು ಮಾಡ್ಕೋತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ತುಂಬ ಚೇಂಜಸ್ಗಳಿರುತ್ತೆ. ಇದು ಒಂದು ರೀತಿಯಲ್ಲಿ ಇದು ಏನಪ್ಪ ಇದು, ಇದು ಬಂದರೆ ಸಾಕು, ಈ ದಿನ ಬಂದರೆ ಸಾಕು, ಎಲ್ಲವೂ ಕೂಡ ಅಲ್ಲೋಲ ಕಲ್ಲೋಲ ಅನ್ನುವಂತಹ ರೀತಿಯಲ್ಲಿ ಇರುವಂತಹದ್ದು, ಮತ್ತು ಏನಾಗ್ತಾ ಇದೆ ಅನ್ನುವಂತಹ ವಿಚಾರಗಳಲ್ಲಿ ಕ್ಲಾರಿಟಿಗಳು ಇರುವುದಿಲ್ಲ. ಯಾಕೆ ಹಿಂಗಾಗ್ತಾ ಇದೆ ಅಂತ ಎಷ್ಟೋ ಬಾರಿ ನೀವು ಇನ್ಫಾರ್ಮೇಷನ್ಸನ್ನು ಹುಡುಕೋ ಪ್ರಯತ್ನವನ್ನು ಮಾಡಿದ್ರೂ ಕೂಡ ನಿಮಗೆ ಆ ಇನ್ಫಾರ್ಮೇಷನ್ಸ್ಗಳ ಕೆಲವೊಂದು ಮಾಹಿತಿಗಳು ನಿಮಗೆ ತಿಳಿದಿರೋದಿಲ್ಲ ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅನ್ನೋದಾದರೆ, ಎಷ್ಟೋ ಬಾರಿ ನೀವು ದೇವಸ್ಥಾನಗಳಿಗೆ ಹೋದಾಗ ಕೇಳಿರ್ತೀರ ಅಥವಾ ಬೇರೆಯವರಿಗೆ ಹೇಳಿರ್ತೀರ ಕೂಡ, ಯಾಕೋ ಅಮಾವಾಸ್ಯೆಯ ಆಸುಪಾಸಿನಲ್ಲಿ ತುಂಬ ನಮ್ಮ ಮನೆಗಳಲ್ಲಿ ಜಗಳಗಳಾಗತ್ತೆ, ಏನೋ ಒಂದು ರೀತಿಯ ಅಸಮತೋಲನ ಆಗುತ್ತೆ, ಮನಸ್ಸಿಗೆ ಯಾಕೋ ನೆಮ್ಮದಿ ಇರೋದಿಲ್ಲ, ಕಸಿಬಿಸಿಗಳಾಗ್ತಾ ಇರುತ್ತೆ, ಯಾಕೆ ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲ, ಯಾರನ್ನ ಕೇಳಿದ್ರು ನನಗೆ ಸರಿಯಾದ ಉತ್ತರಗಳನ್ನು ಕೊಡ್ತಾ ಇಲ್ವಲ್ಲ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರ್ತೀರಾ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದೇನಪ್ಪ ಅಂತ ಅಂದರೆ, ಯಾವುದೇ ವಿಚಾರಗಳಿಗೂ ಕ್ಲಾರಿಟಿ ಅನ್ನೋದೇ ಇರೋದಿಲ್ಲ. ಏನೇ ವಿಚಾರಗಳನ್ನು ಕೂಡ ನೀವು ತೀರ್ಮಾನಗಳನ್ನು ಮಾಡುವ ಮನಸ್ಥಿತಿಗಳಲ್ಲಿ ಇರೋದಿಲ್ಲ. ತೀರ್ಮಾನ ಮಾಡಬೇಕು ಕೆಲವೊಂದು ವಿಚಾರಗಳಿಗೆ ಅಂದ್ರೂ ಕೂಡ ನಿಮ್ಮ ಮನಸ್ಥಿತಿಗಳು ರೆಡಿಯಾಗಿರೋದಿಲ್ಲ. ಏನು ಮಾಡೋದಪ್ಪ, ಹೇಗೆ ನಿರ್ಧಾರವನ್ನು ಮಾಡೋದಪ್ಪ ಅನ್ನುವಂತಹ ಕಸಿವಿಸಿಗಳಲ್ಲಿ ಇರ್ತೀರ. ಮತ್ತು ತುಂಬ ಅಳೋವಂತಹದ್ದು ಪ್ರೋಸೆಸ್ಸು ಜಾಸ್ತಿ ಇರತ್ತೆ. ಏನು ಏನೂ ಬೇಡ, ಯಾವುದೂ ಬೇಡ ಅನ್ನುವಂತಹ ಒಂದು ಡಿಸ್ಸ್ಯಾಟಿಸ್ಫ್ಯಾಕ್ಷನ್ಸಲ್ಲಿ ನೀವು ಇರ್ತೀರ. ಮನಸ್ಸಿಗೊಂದು ನೆಮ್ಮದಿ ಅನ್ನುವಂತಹದ್ದೇ ಇರೋದಿಲ್ಲ. ಎಲ್ಲವನ್ನ ಬಿಟ್ಟು ನಾನು ಮುಂದೆ ಹೋಗ್ಬಿಡ್ಬೇಕಪ್ಪ, ಯಾರು ಬೇಡ, ಒಂಟಿಯಾಗಿರಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿರುವಂತಹದ್ದು. ಅಥವಾ ಆ ಸಿಚುಯೇಷನ್ಸ್ಗಳನ್ನು ಅಯ್ಯೋ ಈಗೇನೋ ಜಗಳ ಆಡುತ್ತೆ ಅನ್ ಆಗತ್ತೆ ಅಥವಾ ಈಗೇನೋ ಘರ್ಷಣೆಗಳಾಗತ್ತೆ ಅನ್ನುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ದೂರ ದೂರ ಇರುವಂತಹ ಪ್ರಯತ್ನಗಳನ್ನು ನಿಮ್ಮ ಮನೆಗಳಲ್ಲಿ ನೀವು ಮಾಡುವಂತಹದ್ದು. ಮತ್ತು ಎಷ್ಟೋ ವಿಚಾರಗಳು ಅಸಮತೋಲನವಾಗಿ ನಿಮ್ಮ ಮನಸ್ಸಿನ ಮೇಲೆ ತುಂಬ ನೋವುಗಳನ್ನು ಉಂಟು ಮಾಡುವಂತಹ ಕೆಲವೊಂದು ಪರಿಣಾಮಗಳು ಬೀರುವ ಸಾಧ್ಯತೆಗಳು ಇರತ್ತೆ. ಸೊ ಮನಸ್ಸಿನ ಮೇಲೆ ಮತ್ತು ಕೌಟುಂಬಿಕವಾದಂತಹ ಜೀವನದ ಮೇಲೆ ಹೆಚ್ಚು ಅಸಮತೋಲನಗಳನ್ನು ಮೂಡಿಸ್ತಾ ಇರುತ್ತೆ. ಇದು ನಿಮಗೆ ನೋವನ್ನು ಕೂಡ ಕೊಡ್ತಾ ಇರುತ್ತೆ ಅನ್ನುವಂತಹ ಕೆಲವೊಂದು ಇನ್ಫಾರ್ಮೇಷನ್ಸ್ಗಳನ್ನು ಕೊಡ್ತಾ ಇದ್ದಾರೆ. ಸೊ ಈ ಹಾಗಿದ್ರೆ ನಾವು ಏನು ಮಾಡಬೇಕು ಅನ್ನೋದಾದರೆ, ಈ ವಿಡಿಯೋವನ್ನು ಕೊನೆಯಲ್ಲಿ ನಾನು ಇದಕ್ಕೊಂದು ಪ್ರಮುಖವಾದಂತಹ ಒಂದು ರೆಮಿಡಿಯನ್ನು ಕೂಡ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಅದನ್ನು ಅಬ್ಸರ್ವೇಷನ್ಸನ್ನು ಮಾಡಿ. ಯಾವಾಗ ರೆಮಿಡಿಯನ್ನು ಕೊಡ್ತೀನಿ ಅನ್ನೋದಾದರೆ, ಪೈಲ್ ನಂಬರ್ ಟು ಅವರ ರೀಡಿಂಗಿನ ತದನಂತರದಲ್ಲಿ ನಾನು ಈ ರೆಮಿಡಿಯನ್ನು ಕೊಡ್ತೀನಿ. ಸಂಪೂರ್ಣವಾದ ಮಾಹಿತಿಯನ್ನು ಕೂಡ ಕೊಡ್ತೀನಿ, ಹೇಗೆ ಮಾಡಬೇಕು, ಏನು ಮಾಡಬೇಕು ಅನ್ನುವಂತಹ ವಿಚಾರದ ಬಗ್ಗೆ. ಓಕೆ, ಸೊ ಇದಿಷ್ಟು ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಮ ಮನಸ್ಸುಗಳಲ್ಲಿ ಆಗುವಂತಹ ವ್ಯತ್ಯಾಸಗಳು ಅಮಾವಾಸ್ಯೆಯ ಆಸುಪಾಸಿನಲ್ಲಿ. ಈ ತರಹದ ರೀಡಿಂಗ್ ನಿಮಗೆ ಸ್ವಲ್ಪ ಮಟ್ಟಿಗಾದರೂ ಉಪಯೋಗಕ್ಕೆ ಬರುತ್ತೆ ಅನ್ನೋದಾದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye, go to the next pile number two. Okay, so pile number two ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅದು ಫೈರ್ ಎನರ್ಜಿ ಆಗಿರುತ್ತೆ. ಸೊ ಫೈರನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಅಮಾವಾಸ್ಯೆಯ ಆಸುಪಾಸಿನಲ್ಲಿ ಅಥವಾ ಅಮಾವಾಸ್ಯೆಯ ದಿನಗಳಲ್ಲಿ ನಿಮ್ಮ ಕೌಟುಂಬಿಕ ಜೀವನ ಅಥವಾ ಮನೆಗಳಲ್ಲಿ ಅಥವಾ ಮನಸ್ಸುಗಳ ಮೇಲೆ ಆಗುವಂತಹ ಪರಿಣಾಮಗಳೇನು ಅನ್ನೋದಾದರೆ, ಮನೆಗಳಲ್ಲಿ ಯಾವಾಗಲೂ ಕೂಡ ಈ ಅಮಾವಾಸ್ಯೆಯ ಸಂದರ್ಭಗಳಲ್ಲಿ ನೀವು ಡೆತ್ತಿಗೆ ಸಂಬಂಧಪಟ್ಟ, ಸಾವಿಗೆ ಸಂಬಂಧಪಟ್ಟ ಕೆಲವು ವಿಚಾರಗಳನ್ನು ಹೆಚ್ಚಾಗಿ ಕೇಳಿಸ್ಕೊತಾ ಇರ್ತೀರ. ಯಾಕೆ ಅಂದರೆ ನಿಮ್ಮ ಬೀದಿಗಳಲ್ಲಿರ್ಬೋದು ಅಥವಾ ನೀವಿರುವಂತಹ ರೋಡಿನಲ್ಲಿ ಯಾವುದಾದ್ರೂ ಒಂದು ಸಾವಿನ ಸುದ್ದಿ ಇರ್ಬೋದು, ಅಥವಾ ನಿಮ್ಮ ಮನೆಗಳಲ್ಲಿ ದೂರದ ರಿಲೇಷನ್ಗಳಿರ್ಬಹುದು, ಅಥವಾ ನಿಮ್ಮ ಮನೆಗಳಲ್ಲೇ ಇರ್ಬೋದು. ಈ ತರಹದ ಒಂದು ಕೆಟ್ಟ ಕೆಟ್ಟ ಸುದ್ದಿಗಳನ್ನು ನೀವು ಕೇಳಿಸ್ಕೊತಾ ಇರುವಂತಹ ಅಥವಾ ಎಂಡಿಂಗಿನ ವಿಚಾರಕ್ಕೆ ಸಂಬಂಧಪಟ್ಟ ಕೆಲವು ವಿಚಾರಗಳನ್ನು ಮೇಲಿಂದ ಮೇಲೆ ಕೇಳಿಸ್ಕೊತಾ ಇರ್ತೀರಾ. ಅದು ನಿಮಗೆ ತುಂಬ ಬೇಜಾರನ್ನು ಮೂಡಿಸುವಂತಹದ್ದು ಅನ್ನೋದನ್ನು ಕಾರ್ಡ್ಸಿನ ಮೂಲಕ ತೋರಿಸ್ತಾ ಇದೆ. ಯಾಕೆ ಅಂದರೆ ಡೆತ್ ಕಾರ್ಡನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದರೆ ಕೆಲವೊಂದು ಎಂಡಿಂಗ್ಗಳು ಈ ಅಮಾವಾಸ್ಯೆಯ ಸಂದರ್ಭಗಳಲ್ಲಿ ನಿಮಗೆ ಚಿರಪರಿಚಿತವಾಗಿರುವಂತಹ ವ್ಯಕ್ತಿಗಳ ಕೆಲವೊಂದು ಎಂಡಿಂಗ್ಗಳಾಗಿರುವಂತಹದ್ದು ಅಥವಾ ಆ ರೀತಿಯ ಕೆಲವು ವಿಚಾರಗಳನ್ನು ನೀವು ಮೇಲಿಂದ ಮೇಲೆ ಕೇಳ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತು ಈ ಅಮಾವಾಸ್ಯೆಯ ಆಸುಪಾಸಿನಲ್ಲಿ ನೀವು ಯಾವುದೇ ಕೆಲಸಗಳನ್ನು ಮಾಡ್ತೀನಿ ಅಂದ್ರೂ ಕೂಡ ಅದು ಯಾವುದೇ ರೀತಿಯ ಕೆಲಸಗಳು ಆಗೋದೇ ಇಲ್ಲ ಅನ್ನುವಂಥದ್ದನ್ನು ತೋರಿಸ್ತಾ ಇದೆ. ಮತ್ತು ಸಮಾಧಾನವಾಗಿಯೂ ಇರೋದಿಲ್ಲ. ಹೋಗ್ಲಿ ಬಿಡು, ಯಾರಾದರೂ ನಾವು ಮಾಡ್ತಾ ಇರುವಂತಹ ಕೆಲಸಗಳಿಗೆ ಹೆಲ್ಪ್ ಮಾಡ್ತಾರಾ ಅನ್ನೋದಾದರೆ ಇಲ್ಲ, ಹೆಲ್ಪ್ ಮಾಡ್ತೀವಿ ಅಂತ ಅಂದಿರೋರು ಕೂಡ ತಿರುಗಿ ಬೀಳ್ತಾರೆ. ಇಲ್ಲ ನಾವು ಮಾಡೋಕ್ಕಾಗಲ್ಲ, ಆಗಲ್ಲ, ಹಂಗೆ ಹೇಳಿದ್ನ, ಇಲ್ಲ ಆಗಲ್ಲ ಅಂತ ಹೇಳುವಂತಹ ಸಾಧ್ಯತೆಗಳು ಇರುತ್ತೆ. ಯಾವುದೇ ಕೆಲಸಗಳಿಗೆ ಕೈ ಹಾಕಿದ್ರೂ ಕೂಡ ಅದು ಪರಿಪೂರ್ಣವಾಗಿ ಆಗೋದೇ ಇಲ್ಲ. ಮತ್ತು ಒಂದು ರೀತಿಯ ಇನ್ಸ್ಟೆಬಿಲಿಟಿಗಳಲ್ಲಿ ಇರ್ತೀರ, ಸ್ಥಿರತೆಗಳು ಅನ್ನೋದು ಇರೋದಿಲ್ಲ. ಮತ್ತು ನಿಮ್ಮಲ್ಲಿ ಒಂದು ರೀತಿಯ ಯಾವುದೇ ಕೆಲಸಗಳನ್ನು ಮಾಡ್ತಾ ಇದ್ರೂ ಕೂಡ ಅದು ಅರ್ಧಕ್ಕೆ ನಿಂತು ಹೋಗುವಂಥದ್ದು, ಕ್ಯಾನ್ಸಲ್ ಆಗುವಂಥದ್ದು, ಈ ರೀತಿಯ ಅನುಭವಗಳು ನಿಮಗೆ ಅಮಾವಾಸ್ಯೆಯ ದಿನಗಳಲ್ಲಿ ಅಥವಾ ಅಮಾವಾಸ್ಯೆಯ ಆಸುಪಾಸುಗಳಲ್ಲಿ ಆಗುವಂತಹ ಸಾಧ್ಯತೆಗಳಿದೆ ಎನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇರೋದು ಪೈಲ್ ನಂಬರ್ ಟೂ ಅವರಿಗೆ. ನೆಕ್ಸ್ಟು ನೀವು ಭಾವೋದ್ರೇಕಗಳಿಗೆ ಒಳಗಾಗುವಂತಹ ಸಾಧ್ಯತೆ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅಂದರೆ ಕೋಪಗಳು, ಅತಿಯಾದ ಕೋಪ ನಿಮ್ಮಲ್ಲಿ ಬರುತ್ತೆ, ಅಥವಾ ಅತಿಯಾದ ನೋವು, ಇದ್ದಕ್ಕಿದ್ದ ಹಾಗೆ ಅಳ್ತಾ ಕೂತ್ಕೊಳ್ಳುವಂತಹದ್ದು, ಅತಿಯಾದ ನೋವುಗಳನ್ನು ಮಾಡ್ಕೊಳ್ಳುವಂತಹದ್ದು, ಚಿಕ್ಕ ವಿಚಾರಗಳು ತುಂಬ ನೋವನ್ನು ಕೊಡುವಂತಹದ್ದು, ಇದು ಅಮಾವಾಸ್ಯೆಯ ಸಂದರ್ಭಗಳಲ್ಲಿ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ಮತ್ತು ಇನ್ನೊಂದು ಏನಂದರೆ, ನೀವು ಆಲೋಚನೆ ಮಾಡುವಂತಹ ರೀತಿಗೂ ಬೇರೆ ದಿನಗಳಲ್ಲಿ ನೀವು ಆಲೋಚನೆ ಮಾಡುವಂತಹ ರೀತಿಗೂ ಮತ್ತು ಅಮಾವಾಸ್ಯೆಯ ಸಂದರ್ಭಗಳು ಅಥವಾ ಆಸುಪಾಸುಗಳಲ್ಲಿ ನೀವು ಆಲೋಚನೆ ಮಾಡುವಂತಹ ರೀತಿಗೂ ತಿಮ್ ತುಂಬ ಅಜಗಜಾಂತರವಾದ ವ್ಯತ್ಯಾಸಗಳು ಇರುತ್ತೆ. ಯಾವುದೇ ಕೆಲಸಗಳನ್ನು ಮಾಡೋದಿಲ್ಲ, ಲೇಸಿಯಾಗಿ ಇರುವಂತಹದ್ದು, ಕೋಪಗಳನ್ನು ಮಾಡ್ಕೊಳ್ಳುವಂತಹದ್ದು, ಯಾವುದೇ ಕೆಲಸಗಳನ್ನು ಮಾಡಬೇಕಂದ್ರೆ ಯಾಕೆ ಮಾಡಬೇಕು, ಮಾಡದೇ ಇದ್ರೆ ಆಯಿತು ಬಿಡು ಅನ್ನುವಂತಹ ರೀತಿಯಲ್ಲಿ ಕೆಲಸಗಳನ್ನು ಸ್ಟಾಪ್ ಮಾಡುವಂತಹದ್ದು, ಈ ರೀತಿಯ ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಮನೆಗಳಲ್ಲಿ ನಡೀತಾ ಇರುತ್ತೆ. ನೀವು ಅಬ್ಸರ್ವನ್ನು ಮಾಡ್ಕೊಳ್ಳಿ. ಫಾರ್ ಫಾರ್ ಎಕ್ಸಾಂಪಲ್, ಅವತ್ತಿನ ದಿನಗಳಲ್ಲಿ ನಾನು ಪೂಜೆ ಮಾಡಬೇಕಂತನೋ, ದೇವಸ್ಥಾನಕ್ಕೆ ಹೋಗ್ಬೇಕಂತನೋ, ನಮ್ಮ ಮನೆಯಲ್ಲೆಲ್ಲರೂ ಸೇರಿ ಹೋಗ್ಬೇಕಂತನೋ ಏನೋ ಒಂದನ್ನು ಅಂದ್ಕೊಂಡಿರ್ತೀರ, ಏನೋ ಒಂದು ಕಾರಣ ಕೊಟ್ಟು ಅದು ನೀವು ಹೋಗುವಂತಹ ದಿನವೇ ಕ್ಯಾನ್ಸಲ್ ಆಗತ್ತೆ. ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. ಪದೇ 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 ನಿಮ್ಮನ್ನು ಒಂದು ಅಡೆತಡೆಗಳಿಗೆ ತಳ್ಳುವಂತಹ ಕೆಲವು ಸಿಚುಯೇಷನ್ಸ್ಗಳು ಅಮಾವಾಸ್ಯೆಯ ಆಸುಪಾಸುಗಳಲ್ಲಿ ಖಂಡಿತವಾಗಿಯೂ ಆಗ್ತಾ ಇರತ್ತೆ. ಮತ್ತು ನೆಗೆಟಿವ್ ಎನರ್ಜಿಗಳ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಬೇಕಾಗತ್ತೆ. ಯಾಕೆ ಅನ್ನೋದಾದರೆ ಸಡನ್ನಾಗಿ ಕೆಲವೊಂದು ರೀತಿಯ ನೆಗೆಟಿವ್ ಆದಂತಹ ರೀತಿಯಲ್ಲಿ, ಅಂದರೆ ಕೆಲವೊಂದು ರೀತಿಯ ಆಲೋಚನೆಗಳಲ್ಲಿ ನೆಗೆಟಿವಿಟಿ ನಿಮ್ಮಲ್ಲಿ ಬರುವಂತಹ ಸಾಧ್ಯತೆಗಳಿರತ್ತೆ. ಮತ್ತು ಅಮಾವಾಸ್ಯೆಯ ಆಸುಪಾಸುಗಳಲ್ಲಿ ಯಾವ ಚೇಂಜಸ್ಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ ತುಂಬ ಗಮನಿಸಿ. ಯಾಕಂದರೆ ಪಾಸಿಟಿವ್ ಆದಂತಹ ವ್ಯಕ್ತಿಗಳು ಕೂಡ ಸ್ವಲ್ಪ ಮಟ್ಟಿಗೆ ಒಂದು ರೀತಿಯ ನೆಗೆಟಿವ್ ಶೇಡಿನಲ್ಲಿ ನೀವು ಆಲೋಚನೆಗಳನ್ನು ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಎಲ್ಲರಿಗೂ ಅಂತ ಅಲ್ಲ ನಾನು ಹೇಳ್ತಾ ಇರೋದು, ಕೆಲವೊಬ್ಬರಿಗೆ ಆ ರೀತಿ ಆಲೋಚನೆಗಳನ್ನು ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಕೋಪಗಳು, ಅತಿಯಾದ ಕೋಪಗಳು, ಮತ್ತು ಸೆಲ್ಫಿಶ್ ಆಗಿ ವರ್ತಿಸುವಂತಹ ರೀತಿಗಳು, ಮತ್ತು ಸುಮ್ಮನೆ ಸುಮ್ಮನೆ ನೀವೇ ಜಗಳಕ್ಕೆ ಹೋಗುವಂತಹದ್ದು, ಜಗಳಕ್ಕೆ ಬಂದವ್ರನ್ನ ಬಿಡದೇ ಇರುವಂತಹದ್ದು, ಅಥವಾ ಬೇಡ ಇರಪ್ಪ ಸಮಾಧಾನಕರವಾದ ರೀತಿಯಲ್ಲಿ ನಾನು ಈ ಒಂದು ಸಿಚುಯೇಷನ್ಸ್ಗಳನ್ನು ಹ್ಯಾಂಡಲ್ ಮಾಡ್ತೀನಿ ಅಂತ ಹೋಗಿರ್ತೀರ, ಇದ್ದಕ್ಕಿದ್ದ ಹಾಗೆ ಕೋಪಗಳನ್ನು ಮಾಡಿಕೊಂಡು ಆ ಜಗಳಗಳನ್ನು ಮತ್ತಷ್ಟು ದೊಡ್ಡದು ಮಾಡ್ಕೊಂಡು ಬಂದಿರ್ತೀರ. ಈ ರೀತಿಯ ಕೆಲವು ಸಿಚುಯೇಷನ್ಸ್ಗಳು ಆಗುವಂತಹ ಈ ರೀತಿಯ ಕೆಲವು ಸಿಚುಯೇಷನ್ಸ್ಗಳು ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತು ಯಾವುದೇ ಕಾರಣಗಳಿಗೂ ಕೂಡ ಉತ್ತರಗಳನ್ನು ಹುಡುಕುವಂತಹ ಪ್ರಯತ್ನಗಳನ್ನು ನೀವು ಮಾಡಬೇಕಾಗತ್ತೆ. ಯಾಕೆ ಅನ್ನೋದಾದರೆ ಸೊ ನೆಗೆಟಿವಿಟಿಯ ಅಥವಾ ನೆಗೆಟಿವ್ ಎನರ್ಜಿಗಳ ಬಗ್ಗೆ ನೀವು ಹೆಚ್ಚು ಗಮನವನ್ನು ಕೊಡಬೇಕಾಗತ್ತೆ. ಯಾಕೆ ಈ ಯಾಕಿಷ್ಟೊಂದು ನಮಗೆ ಕಷ್ಟಗಳು ಬರ್ತಾ ಇದೆ, ನೋವುಗಳು ಬರ್ತಾ ಇದೆ, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕೆಲಸಗಳು ನಿಂತೋಗ್ತಾ ಇದೆ, ಸಹಾಯ ಮಾಡುವಂತಹ ವ್ಯಕ್ತಿಗಳು ವಿರುದ್ಧವಾಗ್ತಾ ಇದ್ದಾರೆ ಅಂದಾಗ ನಮ್ಮ ಯಾವ ಆಸುಪಾಸುಗಳಲ್ಲಿ, ಅಮಾವಾಸ್ಯೆಯ ಆಸುಪಾಸು ಯಾವಾಗ ನನಗೆ ಈಗ ಆಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನು ಗಮನಿಸಿಕೊಳ್ಳಿ. ಯಾಕೆ ಅನ್ನೋದಾದರೆ ನಿಮ್ಮ ಮನಸ್ಸು ಕೂಡ ನಿಮ್ಮ ಸ್ಥಿಮಿತದಲ್ಲಿ ಇರೋದಿಲ್ಲ, ನಿಮ್ಮಲ್ಲಿಯೂ ಕೂಡ ಕೋಪ ಅನ್ನೋದು ಅತಿಯಾಗಿ ಇರೋದ್ರಿಂದ ನಿಮ್ಮ ಎದುರಿಗಿರುವಂತಹ ವ್ಯಕ್ತಿಯೂ ಕೂಡ ಕೋಪಿಷ್ಠನಾಗಿಯೇ ಇರ್ತಾರೆ. ಸೌಮ್ಯ ಸ್ವಭಾವದವರಾಗಿದ್ದಂತಹ ವ್ಯಕ್ತಿಗಳು ನಿಮ್ಮ ಎದುರು ನಿಂತ ತಕ್ಷಣವೇ ಕೋಪೋದ್ರೇಕಗಳಿಗೆ ಒಳಗಾಗುವಂತಹ ಸಾಧ್ಯತೆಗಳಿರುತ್ತೆ. ಅಂತಹ ಸಂದರ್ಭದಲ್ಲಿ ಸಿಚುಯೇಷನ್ಸ್ಗಳನ್ನು ನೀವು ಅಂದುಕೊಂಡಂತಹ ರೀತಿಯಲ್ಲಿ ಹ್ಯಾಂಡಲ್ ಮಾಡೋಕ್ಕಾಗೋದಿಲ್ಲ. ಆಗ ಕೋಪಗಳು ಮತ್ತು ಘರ್ಷಣೆಗಳು ನಡೀತಾ ಇರತ್ತೆ ಅನ್ನುವಂತಹ ಕೆಲವೊಂದು ಇನ್ಫಾರ್ಮೇಷನ್ಸ್ಗಳನ್ನು ಕೊಡ್ತಾ ಇದ್ದಾರೆ. ಮನಃಶಾಂತಿ ಇಲ್ಲದೆ ಒದ್ದಾಡ್ತಾ ಇರುವಂತಹದ್ದು, ಎಷ್ಟೇ ಪ್ರಯತ್ನಗಳನ್ನು ಮಾಡಿದ್ರೂ ಕೂಡ ನೀವು ಅವಾಯ್ಡನ್ನು ಮಾಡೋಕ್ಕಾಗದೇ ಇರುವಂತಹದ್ದು, ಈ ರೀತಿಯ ಕೆಲವು ಸಿಚುಯೇಷನ್ಸ್ಗಳು ಇರುತ್ತೆ. ಮತ್ತು ಆ ಅಮಾವಾಸ್ಯೆಯ ಸಂದರ್ಭಗಳು ಅಥವಾ ಆಸುಪಾಸುಗಳಲ್ಲಿ ನಾನೆಲ್ಲಾರು ಹೋಗಬೇಕಂದ್ರೂ ಹೋಗೋಕ್ಕಾಗಲ್ಲ, ಏನಾದರೂ ಒಂದು ಅಟೆಂಡನ್ನು ಮಾಡಬೇಕು, ಖುಷಿಯಾಗಿರಬೇಕು, ನಾನು ಖುಷಿ ಎಲ್ಲರ ಜೊತೆ ಇರಬೇಕು ಅಂದ್ರೂ ನೀವು ಆ ಸಂದರ್ಭದಲ್ಲಿ ನೀವು ಹೋಗೋಕ್ಕೆ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್ ನಾನು ಹೇಳುವಂಥದ್ದು ಏನಂದರೆ, ಯಾವುದೋ ಎಲ್ಲಿಯೋ ಹೋಗಬೇಕು, ಯಾವುದೋ ಫಂಕ್ಷನ್ನು ಏನೋ ಇರುತ್ತೆ, ಎಲ್ಲಿಯೋ ಹೋಗಬೇಕಾಗಿರುತ್ತೆ, ಆ ಜನರ ಮಧ್ಯದಲ್ಲಿ ಇರಬೇಕು, ಖುಷಿಯಾಗಿರಬೇಕು ಅಂತ ನೀವು ಹೊರಟು ನಿಂತಹ ಸಂದರ್ಭದಲ್ಲಿ ಹಲವಾರು ಅಡೆತಡೆಗಳು ಬಂದು ನೀವು ಮನೆಯಲ್ಲಿಯೇ ಇರಬೇಕಾಗಿರುವ ಸಂದರ್ಭಗಳು ಕೂಡ ಬರುತ್ತೆ. ಹೀಗೆ ಒಂಟಿಯಾಗಿ ಇರುವಂತಹ ಒಂದು ರೀತಿಯ ಅಸಮತೋಲನಗಳಲ್ಲಿ ಮತ್ತು ಅಸಂತೋಷಗಳಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಅದನ್ನು ನೋಡ್ಕೊಳ್ಳಿ. ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಹಾಗಿದ್ರೆ ಅಮಾವಾಸ್ಯೆಯ ಆಸುಪಾಸಿನಲ್ಲಿ ಆಗುವಂತಹ ಈ ಎಲ್ಲ ವ್ಯತ್ಯಾಸಗಳು ಕೂಡ ಕೊನೆಯವರೆಗೂ ಹಾಗೇ ಇರುತ್ತಾ, ಇದಕ್ಕೇನು ರೆಮಿಡೀಸ್ ಇಲ್ವಾ ಅನ್ನೋದಾದರೆ ಖಂಡಿತವಾಗಿಯೂ ರೆಮಿಡೀಸ್ ಅನ್ನೋದು ಇದ್ದೇ ಇರುತ್ತೆ. ಯಾವುದೇ ವಿಚಾರಗಳಿಗೂ ಒಂದು ರೆಮಿಡಿ ಅಥವಾ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಯಾವುದೇ ಸಮಸ್ಯೆಗಳಿಗೂ ಪರಿಹಾರ ಇಲ್ಲದ ಸಮಸ್ಯೆಗಳು ಯಾವುದೂ ಇರೋದಿಲ್ಲ. ಆದರೆ ಅದನ್ನು ಮಾಡಿಕೊಳ್ಳುವಂತಹ ಮನಸ್ಥಿತಿಯಾಗಲಿ ಅಥವಾ ಪರಿಸ್ಥಿತಿಯಾಗಲಿ ನಮ್ಮಲ್ಲಿ ಇರೋದಿಲ್ಲ ಅನ್ನುವಂತಹದ್ದನ್ನು ಹೇಳಬಹುದು. ಯಾಕಂದರೆ ರೆಮಿಡೀಸ್ಗಳು ಕೆಲವೊಬ್ಬರಿಗೆ ಗೊತ್ತಿದ್ರೂ ಅದು ನಾವು ಕೈಲೂ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ. ಅದು ಸಿಚುಯೇಷನ್ಸ್ಗಳು ಆ ರೀತಿ ಇರತ್ತೆ. ಫಸ್ಟು ನಾವು ಅಬ್ಸರ್ವನ್ನು ಮಾಡಬೇಕು, ಅದನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಬಹಳಷ್ಟು ತಾಳ್ಮೆಯಿಂದ ನಾವು ಕೆಲಸಗಳನ್ನು ಮಾಡಬೇಕಾಗತ್ತೆ. ಹಾಗಿದ್ರೆ ಅಮಾವಾಸ್ಯೆಯ ಆಸುಪಾಸಿನಲ್ಲಿ ನೀವು ಕೊಡುವಂತಹ ರೆಮಿಡಿ ಏನಂದರೆ, ಒಂದು ಗಾಜಿನ ಬೌಲು ಅಥವಾ ವೈಟ್ ಬೌಲ್ ಅಂತ ನೀವೇನು ಹೇಳ್ತೀರಲ್ಲ, ಆ ಬೌಲಿನಲ್ಲಿ ನೀರು, ಶುದ್ಧವಾದಂತಹ ನೀರನ್ನು ತಗೊಂಡು ಆ ಬೌಲಿನ ನೀರನ್ನು, ಸಂಪೂರ್ಣವಾದಂತಹ ಬೌಲಿನ ನೀರನ್ನು ಚಂದ್ರನಿಗೆ ಅರ್ಪಣೆಯನ್ನು ಮಾಡಿ. ಅಮಾವಾಸ್ಯೆಯ ಸಂದರ್ಭದಲ್ಲಿ ಚಂದ್ರ ಕಾಣಿಸೋದಿಲ್ವಲ್ಲ ಮೇಡಮ್, ಏನಕ್ಕೋಸ್ಕರ ನಾವು ಅರ್ಪಣೆಯನ್ನು ಮಾಡಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಏನಾದರೂ ಉದ್ಭವ ಆದರೆ, ಹೌದು, ಅಮಾವಾಸ್ಯೆಯ ಸಂದರ್ಭದಲ್ಲಿ ಚಂದ್ರನ ಗೋಚರಿಕೆ ಇಲ್ಲ ಇರುತ್ತೋ ಇರಲ್ವೋ ಅದು ಬೇಕಾಗಿಲ್ಲ. ನೀವು ಆದರೆ ವೈಟ್ ಒಂದು ಬೌಲಿನಲ್ಲಿ ನೀರನ್ನು ಇಡಿ. ಯಾಕೆ ಅಂದರೆ ಅದು ಹೊಸ ಮೂನಿನ ಡೇ ಶುರು ಆಗುವಂತಹದ್ದು. ಅಂದರೆ ಚಂದ್ರನ ಹೊಸ ದಿನ, ಹೊಸ ದಿನದ ಉದಯ ಅಲ್ಲಿ ಆಗ್ತಾ ಇರುತ್ತೆ. ಸೊ ನೀವು ಅವತ್ತು ಆ ಬೌಲಿನಲ್ಲಿ ಇಡಬೇಕು, ನೀರನ್ನು ಇಡಬೇಕು. ಯಾಕೆ ಇಡಬೇಕು ಮೇಡಮ್, ಅದರಿಂದ ಏನು ಉಪಯೋಗ ಅನ್ನೋದಾದರೆ, ಚಂದ್ರ ಮಾನಸಿಕ ಪರಿಸ್ಥಿತಿಗಳನ್ನು ಮತ್ತು ಕೌಟುಂಬಿಕ ಕಲಹಗಳನ್ನು ಮತ್ತು ಸಾಮರಸ್ಯಗಳಿಗೆ ಸಂಬಂಧಪಟ್ಟಂತಹ ಕೆಲವೊಂದು ರೀತಿಯ ಸಿಚುಯೇಷನ್ಸ್ಗಳನ್ನು ಹ್ಯಾಂಡಲ್ ಮಾಡುವಂತಹ ಗ್ರಹ ಆಗಿರ್ತಾರೆ ಚಂದ್ರಗ್ರಹ. ಮತ್ತು ಸಾಮರಸ್ಯಗಳಿಗೆ ಸಂಬಂಧಪಟ್ಟಂತೆ, ಕೌಟುಂಬಿಕ ಕಲಹಗಳಿಗೆ ಸಂಬಂಧಪಟ್ಟಂತೆ, ಮತ್ತು ಮನಃಶಾಂತಿಗೆ ಸಂಬಂಧಪಟ್ಟಂತೆ ಏನೇ ವ್ಯತ್ಯಾಸಗಳು ಆಗ್ತಾ ಇದ್ರೂ ಕೂಡ ಅದು ಚಂದ್ರನಿಂದಲೇ ಆಗ್ತಾ ಇರತ್ತೆ. ಸೊ ಅದಕ್ಕೋಸ್ಕರವಾಗಿ ನಿಮಗೆ ಕಾಣಿಸುತ್ತೋ ಬಿಡುತ್ತೋ ಒಂದು ವೈಟ್ ಬೌಲು ಅಥವಾ ಗಾಜಿನ ಬೌಲಿನಲ್ಲಿ ಅಥವಾ ಬಟ್ಟಲಿನಲ್ಲಿ ಒಂದು ತುಂಬ ನೀರನ್ನು ಇಟ್ಟು ಚಂದ್ರನಿಗೆ ಅರ್ಪಣೆ ಮಾಡುವುದರಿಂದ ಕೂಡ ನಿಮಗೆ ಕೆಲವೊಂದು ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಗತ್ತೆ. ಯಾಕೆ ಅಂದರೆ ನಾವು ಏನೇನೋ ಹೇಳೋ ಅಂತಹದ್ದು, ಅದನ್ನು ನಿಮಗೆ ಮಾಡೋಕ್ಕಾಗದೇ ಇರುವಂತಹದ್ದು, ಮಾಡೋಕ್ಕಾಗದೇ ಇದ್ದಾಗ ಅಯ್ಯೋ ಇವ್ರು ಹೇಳೋದೆಲ್ಲ ನನಗೆ ಮಾಡೋಕ್ಕಾಗುತ್ತಾ ಅಂತ ನೀವು ಅಂದ್ಕೊಳ್ಳೋ ಅಂತಹದ್ದು, ಬೇಜಾರಾಗುವಂತಹದ್ದು ಯಾವುದು ಬೇಡ.
ಇಲ್ಲ, ನಮ್ಮ ಮನೇಲಿ ಗಾಜಿನ ಬಟ್ಲಿಲ್ಲ, ವೈಟ್ ಬೌಲ್ ಇಲ್ಲ ಅನ್ನೋದಾದರೆ, ಗಾಜಿನ ಬಟ್ಲು ಅಥವಾ ವೈಟ್ ಬೌಲನ್ನು ನಾವು ಯಾಕೆ ಅದನ್ನು ಹೇಳ್ತೀವಿ ಅನ್ನೋದಾದರೆ, ಗಾಜಿನ ಬಟ್ಲು ಅಥವಾ ವೈಟ್ ಬೌಲನ್ನು ಇಡೋದ್ರಿಂದ ವೈಟ್ ಇದು ಚಂದ್ರನಿಗೆ ಸಂಬಂಧಪಟ್ಟಂತಹ ಬಣ್ಣ ಆಗಿರೋದು ವೈಟ್. ಸೊ ಆ ಕಾರಣಗಳಿಗೋಸ್ಕರವಾಗಿ ವೈಟಿನಲ್ಲಿ ಇಡಿ. ಆ ವೈಟ್ ಬೌಲಿನಲ್ಲಿ ಇಟ್ಟಾಗ ಚಂದ್ರನಿಗೆ ವೈಟ್ ಅನ್ನೋದು ತುಂಬ ಆಕರ್ಷಿತವಾಗಿರುತ್ತೆ. ಚಂದ್ರನ ಬಣ್ಣವು ವೈಟ್ ಆಗಿರೋದ್ರಿಂದ ಅದು ತುಂಬ ಆಕರ್ಷಿತರಾಗಿ ನಿಮಗೆ ಮತ್ತಷ್ಟು ಉಪಯೋಗಗಳು ಅಥವಾ ಪರಿಹಾರಗಳಾಗುವಂತಹ ಸಾಧ್ಯತೆಗಳಿರುತ್ತೆ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ವೈಟ್ ಅಥವಾ ಗಾಜಿನ ಬೌಲಿನಲ್ಲಿ ನೀವು ನೀರನ್ನು ಚಂದ್ರನಿಗೆ ಸಮರ್ಪಣೆ ಮಾಡಿ ಅಂತ ಹೇಳಿರ್ತೀವಿ. ಅದನ್ನು ಬಿಟ್ಟು ನನಗೆ ಶಕ್ತ್ಯಾನುಸಾರವಾಗಿ ರೆಮಿಡೀಸನ್ನು ಕೊಡಿ ಅನ್ನೋದಾದರೆ, ನಿಮ್ಮಲ್ಲಿರುವಂತಹ ಯಾವುದೇ ಒಂದು ಪಾತ್ರೆ ಇರಬಹುದು ಅಥವಾ ಸ್ಟೀಲ್ ಒಂದು ಬಟ್ಟಲಿರಬಹುದು. ಆ ಬಟ್ಟಲಿನಲ್ಲಿ ನೀವು ನೀರನ್ನು ಇಟ್ಟು ಚಂದ್ರನಿಗೆ ಅರ್ಪಣೆಯನ್ನು ಮಾಡೋದ್ರಿಂದ ಕೂಡ ಸಾಮರಸ್ಯಕ್ಕೆ ಸಂಬಂಧಪಟ್ಟಂತೆ, ಕೌಟುಂಬಿಕ ಕಲಹಗಳಿಗೆ ಸಂಬಂಧಪಟ್ಟಂತೆ ಮತ್ತು ಮಾನಸಿಕವಾದಂತಹ ಅಸಮತೋಲನಗಳಿಗೆ ಸಂಬಂಧಪಟ್ಟಂತೆ ತಕ್ಕ ಮಟ್ಟಿಗಾದರೂ ನಿಮಗೆ ಪರಿಹಾರಗಳು ಸಿಗುವಂತಹ ಸಾಧ್ಯತೆಗಳು ಇರುತ್ತೆ. ಯಾಕಂದರೆ ಮನಸ್ಸಿನ ಮೇಲೆ ಮತ್ತು ಬುದ್ಧಿಯ ಮೇಲೆ ಮತ್ತು ಕೌಟುಂಬಿಕ ಕಲಹಗಳ ಮೇಲೆ ಮತ್ತು ಸಾಮರಸ್ಯಗಳ ಮೇಲೆ ಹೆಚ್ಚು ಹತೋಟಿಯನ್ನು ಮತ್ತು ಹೆಚ್ಚು ಪರಿಣಾಮಕಾರಿಯಾದ ಪರಿಹಾರಗಳನ್ನು ಕೊಡುವಂತಹ ಗ್ರಹ ಎಂದರೆ ಅದು ಚಂದ್ರಗ್ರಹವೇ ಆಗಿರುತ್ತೆ. ಸೊ ಅದಕ್ಕೋಸ್ಕರವಾಗಿ ಈಸಿಯಾದ, ತುಂಬ ಈಸಿಯಾದ, ನೀವು ಮಾಡಬಹುದಾದ ಒಂದು ರೆಮಿಡೀಸನ್ನು ಪರಿಪೂರ್ಣವಾದಂತಹ ರೀತಿಯಲ್ಲಿ ನಿಮಗೆ ಹೇಳಿದ್ದೀನಿ. ಈ ತರಹದ ಒಂದು ರೆಮಿಡಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.